ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್ಕಾರ 5 ಗ್ಯಾರಂಟಿಗಳನ್ನ ಕೊಡ್ತಾ ಇದೆ. 5 ಗ್ಯಾರಂಟಿ ನಿಮ್ಗೆ ಏನಾದ್ರು ಅನುಕೂಲ ಆಗ್ತಾ ಇದೆಯಾ ಅಥವಾ ಏನು?
ಸರ್, ನಮ್ಗಂತೂ ಒಂದು ಗ್ಯಾರಂಟಿ ಯೂಸ್ ಮಾಡ್ಕೊಳಕ್ ಆಗ್ತಿಲ್ಲ. ನಾವು ಯೂಸ್ ಮಾಡ್ಕೊಳೋದು ಅಂದ್ರೆ ಬಸ್ ಒಂದೇ. ಅದನ್ನು ಏನು ಅಪರೂಪಕ್ಕೆ ಯಾವಾಗ ಒಂದ್ಸತಿ ಯೂಸ್ ಮಾಡ್ಕೋತೀವಿ. ಆ ಬಸ್ಸಲ್ಲೂ ಅಷ್ಟೇ, ಇರೋ ಬಸ್ಗಳನ್ನು ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಇರೋ ಬಸ್ಗಳನ್ನ ತೆಗ್ದ್ಮೇಲೆ ಕಾಲೇಜ್ ಟೈಮಲ್ಲಿ, ಸ್ಕೂಲ್ ಟೈಮಲ್ಲಿ ಮಕ್ಕಳು ಓಡಾಡ್ಲೇಬೇಕು. ಅವಾಗ ನಾವೆಲ್ಲಿ ಮಧ್ಯೆ ಮಧ್ಯೆ ಹೋಗೋಕ್ಕಾಗತ್ತೆ? ಎಲ್ಲರೂ ಹೆಂಗಸರು ಮಕ್ಕಳು ಅನ್ನೋದಿಲ್ದೆ ಅಲ್ಲಿ ಬೈಸ್ಕೊಂಡ್ ಬೇರೆ ಬರ್ಬೇಕು ಜನರ ಹತ್ರ. ಫ್ರೀ ಕೊಟ್ಟಿರೋದಲ್ದೆ ನೀವು ಸುತ್ತಕ ಬರ್ತೀರಾ ಅಂತ. ಅದೊಂದ್ ದೊಡ್ಡ ತಲೆನೋವಾಗಿದೆ. ಅದಕ್ಕಿಂತ ಸುಮ್ನೆ ಮನೇಲಿ ಆರಾಮಾಗಿರೋದೇ ವಾಸಿ ಅಂತ ಇರಕ್ಕೂನುವೆ ಆಗಲ್ಲ. ಅವಶ್ಯಕತೆ ಇದೆ ಅಂದಾಗ ಓಡಾಡ್ಲೇಬೇಕು ಜನ. ಅದಕ್ಕೆ ತುಂಬಾ ಅನಾನುಕೂಲ ಆಗಿದೆ. ಮತ್ತೆ 2000 ಅಂತ ಕೊಡ್ತಾರೆ. ಅದ್ 2000 ಎಷ್ಟು ಜನಕ್ಕೆ ಬಂದಿದೆಯೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಈಗ 6 ತಿಂಗಳಿಂದ ಅಂತೂ ಬಂದೇ ಇಲ್ಲ ನನಗೆ ಗೊತ್ತಿರಂಗೆ. ಅದ್ ಬಿಟ್ಟು ಮಕ್ಳಿಗೆ ಸ್ಕಾಲರ್ಶಿಪ್ ಅಂತೂ ಬರ್ತಾನೆ ಇಲ್ಲ. ಸ್ಕೂಲು ಕಾಲೇಜಲ್ಲಿ ಯಾರಿಗೂ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಆಮೇಲೆ ನನ್ನ ಪ್ರಕಾರ ಇನ್ನೊಂದೇನು ಅಂದ್ರೆ, ಅವ್ರು ಕೊಟ್ರು ಆಯ್ತು, ಅದ್ ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ ಅನ್ನೋದು ನೋಡಿ ಕೊಡ್ಬೇಕು. ಲೋ ಕ್ಲಾಸಲ್ಲಿ ಇರೋರ್ನ ಹೈ ಕ್ಲಾಸ್ ಮಾಡೋ ತರ ಲೆವೆಲಿಗೆ ಕೊಡ್ಬೇಕು. ಇವ್ರು ಮಿಡಲ್ ಕ್ಲಾಸಲ್ಲಿ ಇರೋರ್ನ ಲೋ ಕ್ಲಾಸ್ ಮಾಡ್ತಾ ಇದ್ದಾರೆ, ಹೈ ಕ್ಲಾಸಲ್ಲಿ ಇರೋರ್ನ ಮಿಡಲ್ ಕ್ಲಾಸ್ ಮಾಡ್ತಾ ಇದ್ದಾರೆ. ಇದರಿಂದ ಏನ್ ಉಪಯೋಗ ಆಯ್ತು? ಯಾರಿಗೂ ಉಪಯೋಗ ಆಯ್ತು? ಯಾರಿಗೂ ಉಪಯೋಗ ಆಗಿಲ್ಲ.
ಅಂದ್ರೆ ಈ ಗ್ಯಾರಂಟಿಯಿಂದ ಅಭಿವೃದ್ಧಿ ಕೆಲಸಗಳು ಆಗ್ತಾ ಕುಂಠಿತ ಆಯ್ತಾ ಅಥವಾ ಅಭಿವೃದ್ಧಿಗಳು ಆಗ್ತಾ ಇಲ್ಲ?
ಹೌದು, ನಿಜ. ಎಲ್ಲಿಂದ ಅಭಿವೃದ್ಧಿ ಆಗುತ್ತೆ? ಅವ್ರು ಇರೋದನ್ನೆಲ್ಲ ಫ್ರೀ ಕೊಡಕ್ಕೆ, ಅದು ಕೊಡಕ್ಕೆ, 2000 ಕೊಡಕ್ಕೆನೆ ದುಡ್ಡು ಹಾಕ್ತಾ ಇದಾರಲ್ವಾ? ಎಲ್ಲಿಂದ ಆಗುತ್ತೆ ಅಭಿವೃದ್ಧಿ? ದುಡ್ಡೆಲ್ಲಿಂದ ಬರುತ್ತೆ? ಇನ್ನ ನಮ್ಮನ್ನ ನಮ್ಮ ಹತ್ರ ದುಡ್ಡು ಕಿತ್ಕೊಂಡು ಆ ಟ್ಯಾಕ್ಸು ಈ ಟ್ಯಾಕ್ಸು ಅದ್ ಜಾಸ್ತಿ ಇದ್ ಜಾಸ್ತಿ ಅಂತಾನೆ ಮಾಡ್ತಾ ಇದಾರೆ ಹೊರ್ತು ಯಾವ್ದು ನಮ್ಗಂತೂ ಏನು ಅಭಿವೃದ್ಧಿ ಕಾಣ್ತಿಲ್ಲ.
ಇದ್ರ ಜೊತೆಗೆ
ಇದನ್ನ ಫಸ್ಟ್ ನಿಲ್ಸಿದ್ರೆ ಚೆನ್ನಾಗಾಗುತ್ತೆ ಅಂತ ನನ್ಗನ್ಸುತ್ತೆ.
ಈಗ ಈ ಗ್ಯಾರಂಟಿಗಳನ್ನ ಕೊಡೋದ್ರಿಂದ ಬಡತನ ನಿರ್ಮೂಲನೆ ಮಾಡೋದಾ, ಬಡವ್ರಿಗೆ ಅನುಕೂಲ ಆಗುತ್ತಾ ಇದರಿಂದ?
ಸರ್, ಆಗ್ತಾ ಇದೆ, ಇಲ್ಲ ಅಂತಾನೂ ಹೇಳಕ್ಕಾಗಲ್ಲ. ಆದ್ರೆ ಆಗ್ತಾ ಇರೋದ್ರಲ್ಲಿ ಅವರು ಇನ್ನ ಏನ್ ಹೇಳ್ಬೇಕು ಅಂದ್ರೆ, ಅವ್ರ ಮನೆ ಗಂಡಸರು ಕುಡಿಯೋ ಚಟ ಇನ್ನ ಜಾಸ್ತಿ ಮಾಡ್ಕೋತಾ ಇದಾರೆ. ಫ್ರೀ ಆಗಿ ಬರುತ್ತಲ್ಲ, ಕೂತ್ಕೊಂಡ್ರೆ ಅಕ್ಕಿ ಬರುತ್ತೆ. ಅಕ್ಕಿನ ಒಂದ್ ಮನೆಗೆ ಅಷ್ಟ್ ಕೆಜಿ ಅಂತ ಕೊಡ್ತಾರೆ. ಆದ್ರೆ ಅವ್ರೇನ್ ಯೂಸ್ ಮಾಡಲ್ವಲ್ಲ ಅಷ್ಟೊಂದು. ಅದನ್ನ ಮಾರ್ಕೊಂಡು ಅದು ದುಡ್ಡು ಬರುತ್ತೆ, ಅದ್ರಲ್ಲೂ ಕುಡಿಯಕ್ ಹೋಗ್ತಾರೆ. ಅದ್ರಿಂದ ಇನ್ನ ವರ್ಸ್ಟ್ ಆಗ್ತಾ ಇದೆ ನೋಡ್ತಾ ಇದ್ರೆ. ಆಮೇಲೆ ಹೆಂಗಸರು ಕಷ್ಟಪಡೋ ಪರಿಸ್ಥಿತಿ ಬರ್ತಾ ಇದೆ. ಅವ್ರ ಹೆಂಗಸರಿಗೆ ಅಂತ ದುಡ್ಡು ಕೊಟ್ರುವೆ ಆ ದುಡ್ಡನ್ನ ಗಂಡಸರು ಕಿತ್ಕೊಂಡು ಹೋಗಿ ಅವರು ಬೇರೆ ಚಟಗಳಿಗೆ ಯೂಸ್ ಮಾಡ್ಕೊಂಡು ಹೆಂಗಸ್ರ ಇನ್ನ ಕಷ್ಟಪಡೋ ಪರಿಸ್ಥಿತಿ ಬರ್ತಾ ಇದೆ. ಸರ್, ನಾನ್ ಕೇಳೋದ್ ಒಂದ್ ಪ್ರಶ್ನೆ, ಈಗ ನಮ್ ಇದ್ರಲ್ಲಿ ಕರ್ನಾಟಕದಲ್ಲಿ ಬರೀ ಹೆಂಗಸರು ಮಾತ್ರನಾ, ಗಂಡಸ್ರಿಲ್ವಾ? ಗಂಡಸ್ರಿಗೂ ಫ್ರೀ ಮಾಡಿ ಮಾಡ್ಬೇಕು ಅಂತಿದ್ರೆ ಮಾಡೋದ್ ಮಾಡ್ತಾ ಇದ್ದೀರಾ, ಒಂದೇ ಸತಿ ಫ್ರೀ ಮಾಡ್ಬಿಟ್ಟು ಮುಚ್ಬಿಟ್ಟು ಹೋಗ್ಬಿಡಿ ನಮ್ಮ ಇದ್ರನ್ನ, ಅಷ್ಟೇ ಸಾಕು.
ಅಂದ್ರೆ ಈ ಗ್ಯಾರಂಟಿ ಕೊಡೋ ಬದಲು ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ ನೀವು?
ಸರ್, ನನ್ ಪ್ರಕಾರ ಹಾಸ್ಪಿಟಲ್ ಮಾಡಿ, ಇನ್ನ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಮಾಡಿ. ಎಜುಕೇಶನ್ ಸಿಸ್ಟಮು ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಎಷ್ಟು ಇದ್ ಮಾಡ್ತಾ ಇದಾರೆ ಅಂದ್ರೆ ಅಷ್ಟು ಇದ್ ಮಾಡ್ತಾ ಇದಾರೆ. ಅದನ್ನ ಕಟ್ ಮಾಡಿ ಗೌರ್ಮೆಂಟ್ ಅಲ್ಲೇ CBSE schools ಮಾಡಿ. ಯಾರು ಸೇರ್ಸಲ್ಲ? ಯಾಕೆ ಸೇರ್ಸಲ್ಲ? ಅಲ್ಲಿ ಅಷ್ಟೊಂದು ದುಡ್ಡು ಕೊಟ್ಟು ಸೇರ್ಸೋ ಬದಲು ನಮ್ ಗೌರ್ಮೆಂಟ್ಗೆ ದುಡ್ಡು ಕೊಡ್ಲಿ.
ಸೇರಿಸ್ತಾರೆ.
ಗ್ಯಾರಂಟಿ ಬೇಡ ಅಂತ.
ಗ್ಯಾರಂಟಿ ಬೇಡ, ಅದ್ರ ಬದಲು ಎಜುಕೇಶನ್ ಸಿಸ್ಟಮ್ ಇಂಪ್ರೂವ್ ಮಾಡಿ, ರೋಡ್ಸ್ ಇಂಪ್ರೂವ್ ಮಾಡಿ, ಹಾಸ್ಪಿಟಲ್ ಫೆಸಿಲಿಟಿ ಇಂಪ್ರೂವ್ ಮಾಡಿ, ಎಲ್ಲರಿಗೂ ಯೂಸ್ ಆಗಂತದ್ ಮಾಡಿ. ಈಗ ಒಂದು 15 ದಿವಸದಿಂದ ಕೇಳ್ತಾ ಇದೀವಿ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆ ಅಂತ. ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡಿ. ಅದ್ ಬಿಟ್ಬಿಟ್ಟು ಬೇರೆದೆಲ್ಲ ಫ್ರೀ ಕೊಟ್ಟು ಜನರನ್ನ ಇನ್ನ ಸೋಂಬೇರಿ ಮಾಡ್ತಿದ್ರೆ ಎಲ್ಲಿ ಇಂಪ್ರೂವ್ ಆಗುತ್ತೆ ದೇಶ?
ಸರ್ಕಾರದ 5 ಗ್ಯಾರಂಟಿಗಳಿಂದ ನಿಮ್ಗೆ ಏನಾದ್ರು ಅನುಕೂಲ ಆಗಿದೆಯಾ ಅಂತ?
ನಮ್ಗಂತೂ ಯಾವ ಥರನೂ ಅನುಕೂಲ ಮಾಡಿಕೊಟ್ಟಿಲ್ಲ. ಯಾಕಂದರೆ ಕರೆಂಟ್ ಬಿಲ್ ಆಗಲಿ, ಯಾವ ಬಿಲ್, ಇವಾಗ ಬಸ್ದು ಅಂತೆ ಫ್ರೀ ಅಂತಾರೆ. ಆಮೇಲೆ ನಮಗೆ ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋಕ್ಕಾಗಲ್ಲ, ಮತ್ತೆ ಆ ಕ್ಯೂ ನಿಂತಕ್ಕಾಗಲ್ಲ ಅಂತ ಬೇರೆ ಬಸ್ಗೆ ಹತ್ಬೇಕು ನಾವು. ಫ್ರೀ ಅಂತ ತುಂಬ ರಶ್ ಆಗ್ಬಿಟ್ಟಿದೆ. ಅದರಿಂದ ಸ್ಟೂಡೆಂಟ್ಸ್ಗಂತೂ ಇನ್ನೂ ಕಷ್ಟ ಆಗ್ಬಿಟ್ಟಿದೆ. ಕರೆಂಟ್ ಬಿಲ್ ಅಂತೂ ನಮ್ಗೆ ಬರ್ತಾ ಇದ್ದಿದ್ದಕ್ಕಿಂತ ಅಮೌಂಟ್ ಜಾಸ್ತಿ ಬರ್ತಾ ಇದೆ. ನಮ್ಮ ಹತ್ರ ಎಲ್ಲ ಕಿತ್ಕೊಂಡು ಅವ್ರಿಗೆಲ್ಲ ಬೇರೆಯವ್ರಿಗೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಅದು ಕಷ್ಟ ಆಗ್ಬಿಟ್ಟಿದೆ.
ಓಕೆ, ಈ ಗ್ಯಾರಂಟಿಗಳಿಂದಾಗಿ ಅಭಿವೃದ್ಧಿ ಕೆಲಸ ಕುಂಠಿತ ಆಗಿದೆ ಅಂತ ಅನ್ಸುತ್ತಾ? ಅಂದ್ರೆ ಸರ್ಕಾರದ ಅಭಿವೃದ್ಧಿ ಕೆಲಸಗಳ
100% ಕುಂಠಿತ ಆಗಿದೆ ಎಲ್ಲದರಲ್ಲೂ. ಯಾವುದು ಅಲ್ಲಿ ಇವ್ರಿಗೆ ಅಮೌಂಟ್ ಯಾವ್ದು ಬರಬೇಕಾಗಿತ್ತು ಅದು ಬರ್ತಾ ಇಲ್ಲ. ಅದರಿಂದ ರೋಡ್ಸ್ ಆಗಲಿ, ಬೇರೆ ಇನ್ನೇನಾದರೂ ಡೆವಲಪ್ಮೆಂಟ್ ಆಗಲಿ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಇಲ್ಲ. ಅದ್ರ ಬಗ್ಗೆ ಅವ್ರಿಗೆ ಅಭಿವೃದ್ಧಿ ಮಾಡೋಕ್ಕೆ ದುಡ್ಡು ಸಾಲ್ತಾ ಇಲ್ಲ. ಅದರಿಂದ ತುಂಬಾನೇ ಕಷ್ಟ ಅನ್ಸುತ್ತೆ.
ಈ ಗ್ಯಾರಂಟಿಗಳನ್ನ ಕೊಡೋದ್ರಿಂದ ಬಡವರಿಗೆ ಅನುಕೂಲ ಆಗುತ್ತೆ, ಬಡತನ ಹೋಗುತ್ತೆ ಅಂತ ಅನ್ಸುತ್ತಾ ನಿಮ್ಗೆ? ಫ್ರೀ ಕೊಡೋದ್ರಿಂದ
ಇಲ್ಲ ಇಲ್ಲ, ಅದು ತುಂಬಾನೇ ತಪ್ಪು ಅನ್ಸುತ್ತೆ. ಯಾಕಂದ್ರೆ ನಾವು ದುಡಿಯಕ್ಕೆ ಅವ್ರಿಗೊಂದು ಜಾಬ್ ಅಂತ ಮಾಡ್ಕೊಟ್ರೆ ದುಡಿತಾರೆ. ಸುಮ್ಮನೆ ದುಡ್ಡು ಕೊಟ್ರೆ ಕುಡ್ಕೊಂಡು ಸುಮ್ಮನೆ ಮನೇಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡಿರ್ತಾರೆ. ಅವ್ರು ದುಡಿಯೋದೇ ಇಲ್ಲ. ಇವಾಗ ಬೇರೆಯವ್ರು ಬಡವರು ಬರೋರು, ಅಂಗಡಿಗೆ ಬರೋರು ಫ್ರೀಯಾಗಿ ಬರ್ತಾ ಇದೆ ಅಲ್ವಾ, ಏನಕ್ಕೆ ಬರಬೇಕು ಕೆಲ್ಸಕ್ಕೆ ಅಂತ ಸುಮ್ಮನಿರ್ತಾರೆ. ಎಲ್ಲ ಫ್ರೀ ಕೊಟ್ಮೇಲೆ ಯಾರಾದ್ರೂ ದುಡಿಯಕ್ಕೆ ಬರ್ತಾರಾ? ಅದ್ರ ಬದಲು ಅವ್ರು ಜಾಬ್ ಮಾಡ್ಕೊಡ್ತೀನಿ ಅಂತ ಜಾಬ್ ಕೊಟ್ರೆ ಯಾರಾದ್ರೂ ಬರ್ತಾರೆ. ಇವಾಗ ಯಾರ್ದಾದ್ರೂ ಮನೆಯಲ್ಲಿ ಆಗ್ಲಿ, ಇವಾಗ ಮೊದ್ಲು ಕೆಲ್ಸದವರೆಲ್ಲ ಬರೀ 2000 3000ಕ್ಕೆಲ್ಲ ಬರ್ತಾ ಇದ್ರು. ಇವಾಗ ಎಲ್ಲ ಫ್ರೀ ಕೊಡೋದ್ರಿಂದ ಅದು ಬರಲ್ಲ. ಪ್ಲಸ್ ರೇಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಇಷ್ಟು ಕೊಟ್ರೇನೆ ಕೆಲ್ಸಕ್ಕೆ ಬರೋದು, ಇಲ್ಲ ಅಂದ್ರೆ ಬರೋದೇ ಇಲ್ಲ ಅಂತಾರೆ. ಆ ಥರ ಎಲ್ಲ ಫ್ರೀ ಆಗ್ಬಿಟ್ಟಿದೆ ಅವ್ರಿಗೆ.
ಗ್ಯಾರಂಟಿ ಯಾರು ಉದ್ಧಾರ ಆಗಲ್ಲ.
ಹಾ ಹಾ, ಇಲ್ಲ.